ಹಲೋ, ಅದೇ ಇಲ್ಲಿ ಬಂದ್ವಿ, ಕಿಟ್ಟಿ ಕಿಟ್ಟಿ ಅಂದ್ರು. ನಾನು ಯಾವ ಕಿಟ್ಟಿ ಅಂದ್ರೆ ಅದೇ ಮೋಡಿ ಕಿಟ್ಟಿ ಮೋಡಿ ಕಿಟ್ಟಿ ಅಂತ ನೋಡಿದೆ. ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಮೋಡಿ ಕಿಟ್ಟಿ ಅಂತ. ಮೋಡಿ ಕಿಟ್ಟಿ ಅಂತ ತಾನೇ ನಿಮಗೆ ಕೆಲಸ ತೋರಿಸೋದು.
ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು.
ವರ್ಷ ಕೂಡ ಏನಾದರೂ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ಅದರಲ್ಲೂ ಜನಕ್ಕೆ ಉಪಯೋಗ ಆಗುವಂತ ಕಾರ್ಯಕ್ರಮಗಳು. ಹೋದ ವರ್ಷ ಆಂಬುಲೆನ್ಸ್ ಕೊಟ್ವಿ, ದಿನೇಶ್ ಗುಂಡೂರಾವ್ ಅವ್ರನ್ನ ಕರೆಸಿ, ಅಲ್ವೇನಪ್ಪ ಎಷ್ಟು ಆ 4 ಆಂಬುಲೆನ್ಸ್ ಕೊಟ್ಟರು. ಆಂಬುಲೆನ್ಸ್ ಆಕ್ಸಿಡೆಂಟ್ ಆದಂತವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅಥವಾ ಕಾಯಿಲೆ ಬಂದಿರತಕ್ಕಂಥವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಇವತ್ತು ಕೂಡ ಹೆಲ್ಮೆಟ್, ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ 12,000 ಜನ ನಮ್ಮಲ್ಲಿ ಸಾಯ್ತಾರೆ ಆಕ್ಸಿಡೆಂಟ್ಗಳಿಂದ. ನಮ್ಮ ದೇಶದಲ್ಲಿ 1.25 ಲಕ್ಷ ಜನ ಪ್ರತಿ ವರ್ಷ ಸಾಯ್ತಾರೆ ಆಕ್ಸಿಡೆಂಟ್ಗಳಿಂದ. ಸತ್ತರ್ದು ಸಂಖ್ಯೆ ಈಗ ಹೇಳಿದ್ದೀನಿ. ಮತ್ತೆ ಆಕ್ಸಿಡೆಂಟ್ ಆಗಿ ಕೈ ಕಾಲು ಮುರ್ಕೊಳ್ಳೋರು, ತಲೆಗೆ ಬಿದ್ದು ಮತ್ತೆ ಬೇರೆ ಬೇರೆ ಅಂಗಗಳು ಊನ ಆಗೋದು ಅದು ಅದ್ರ ಎರಡರಷ್ಟು ಇರುತ್ತೆ. ಅಂದ್ರೆ 12,000 ಜನ ಪ್ರತಿ ವರ್ಷ ಸಾಯ್ತಾರೆ ಅಂದ್ರೆ ಆ ಕುಟುಂಬದ ಒಬ್ಬ ಮುಖ್ಯಸ್ಥ ಕಳ್ಕೊಂಡ್ರೆ ಕುಟುಂಬಕ್ಕೆ ನಷ್ಟ ಆಗುತ್ತೆ. ಅದೇ ರೀತಿ ದೇಶದಲ್ಲೂ ಅಷ್ಟೇ, 1.25 ಲಕ್ಷ ಜನ ಸತ್ತೋಗ್ತಾರೆ ಆಕ್ಸಿಡೆಂಟ್ಗಳಿಂದ. ಮತ್ತು ಅಂಗವಿಕಲರಾಗೋದು ಅದ್ರ ಎರಡರಷ್ಟು ಆಗ್ತಾರೆ, ಕೈ ಕಾಲು ಕಳ್ಕೊಳ್ಳೋರ್ಗೆ ಆಗ್ತಾರೆ. ಆದ್ರಿಂದ ವಾಹನ ಓಡಿಸುವಂಥವ್ರು ಹುಷಾರಾಗಿ ಓಡಿಸ್ಬೇಕು. ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಂಡಿದೆ. ಕುಡಿದು ವಾಹನ ಓಡಿಸಬಾರ್ದು ಅಂತ ಹೇಳ್ತಾರೆ, ಆದ್ರೆ ಕುಡಿದು ವಾಹನ ಓಡಿಸೋರಿದ್ದಾರೆ, ಓಡಿಸ್ತಾರೆ. ಆಮೇಲೆ ಇಬ್ಬರ ಮೇಲೆ ಹಾಕೋಬಾರ್ದು ಗಾಡಿನಲ್ಲಿ, ಟ್ರಿಪಲ್ ರೈಡಿಂಗ್ ಮಾಡ್ತಾರೆ, ವೀಲಿಂಗ್ ಮಾಡ್ತಾರೆ. ಆಮೇಲೆ ಫುಟ್ಪಾತ್ ಮೇಲೆ ಹಸ್ಕೊಂಡು ಹೋಗ್ತಾರೆ, ಬೆಂಗಳೂರಲ್ಲಿ ಫುಟ್ಪಾತ್ ಮೇಲೆ ಹಸ್ಕೊಂಡು ಹೋಗ್ತಾರೆ. ಮತ್ತೆ ಫೋನ್ ಕಿವಿಲಿ ಇಟ್ಕೊಂಡು ಗಾಡಿಯಲ್ಲಿ ಓಡಿಸ್ತಾ ಇರ್ತಾರೆ. ಅಂದ್ರೆ 100ಕ್ಕೆ 70% ಆಕ್ಸಿಡೆಂಟ್ಸ್ ಅಲ್ಲಿ ಸಾಯೋದು ಎರಡು ವಾಹನಗಳಲ್ಲಿ ಯಾರು ಅಂದ್ರೆ ಟೂ ವೀಲರ್ ಇದೆಯಲ್ಲ, ಎರಡು ಚಕ್ರದ ವಾಹನಗಳಿರುತ್ತಲ್ಲ, ಅದರಲ್ಲೇ ಬಹುತೇಕ ಹೆಚ್ಚಿನ ಜನ ಸಾಯೋದು. ಅದರಿಂದ ಯಾರು ವಾಹನ ಓಡಿಸ್ತಾರೆ, ದ್ವಿಚಕ್ರ ಇರ್ಬೋದು ಅಥವಾ ನಾಲ್ಕಿನ ಚಕ್ರದ ವಾಹನಗಳಿರ್ಬೋದು, ಎಲ್ಲರೂ ಕೂಡ ಜವಾಬ್ದಾರಿಯುತೆಯಿಂದ ವಾಹನಗಳು ಓಡಿಸ್ಬೇಕು. ಮತ್ತೆ ದ್ವಿಚಕ್ರ ವಾಹನದ ಚಾಲಕರು ಮತ್ತೆ ಹಿಂದೆ ಕೂತಿರ್ತಕ್ಕಂಥವ್ರು, ಹೆಲ್ಮೆಟ್ ಬಂದಿದ್ದೇನೆಂದ್ರೆ ಹಿಂದೆ 30-40 ವರ್ಷ ಆಯಿತು ಒಂದು ಹೆಲ್ಮೆಟ್ಗಳು ಬಂದು. ಈಗ ತಲೆಗೆ ಬಹಳಷ್ಟು ಜನ ತಲೆಗೆ ಏಟ್ ಬೀಳುತ್ತೆ, ತಲೆಗೆ ಏಟ್ ಬಿದ್ದು ಸತ್ತವ್ರ ಸಂಖ್ಯೆ ನೋಡಿ ಆಮೇಲೆ ಇದಕ್ಕೆ ಕಾರಣ ಹೆಲ್ಮೆಟ್ ಹಾಕೊಂಡ್ರೆ ಇದಕ್ಕೆ ಪ್ರಾಣ ಉಳಿಯೋ ಅವಕಾಶಗಳು ಜಾಸ್ತಿ ಇರುತ್ತೆ ಅಂತೇಳಿ ಇದು ಪ್ರಪಂಚದ ಎಲ್ಲ ಭಾಗದಲ್ಲೂ ಕೂಡ ಹೆಲ್ಮೆಟ್ಗಳನ್ನ ಕಡ್ಡಾಯ ಮಾಡಿದ್ದಾರೆ. ಹೆಲ್ಮೆಟ್ ಹಾಕೊಂಡಿದ್ರೆ ಕನಿಷ್ಠ ತಲೆಗೆ ಏಟ್ ಬಿದ್ದವರು ಬಹಳಷ್ಟು ಜನ ಬದುಕೊಳ್ತಾರೆ. ಅದರಿಂದನೇ ಹೆಲ್ಮೆಟ್ ಹಾಕೋಬೇಕು ಅಂತ ಹೇಳೋದು. ಆದ್ರೆ ಕೆಲವರು ಕಾಟಾಚಾರಕ್ಕೆ ಟೋಪಿ ತರ ಇರುತ್ತೆ ಹೆಲ್ಮೆಟ್, ಅದನ್ನ ಹಾಕೊಳ್ಳೋದು, ಇದೆಲ್ಲ ಕೂಡ ಮಾಡ್ತಾರೆ. ಆಮೇಲೆ ಹೆಲ್ಮೆಟ್ ತಂದಿರ್ತಕ್ಕಂಥದ್ದು ವಾಹನ ಓಡಿಸೋರ ಸೇಫ್ಟಿಗೆ, ಅದನ್ನ ವಾಹನ ಓಡಿಸುವಂತವ್ರು ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಜನ ಅರ್ಥ ಮಾಡ್ಕೊಳ್ಳದೆ ಆಕ್ಸಿಡೆಂಟ್ ಆದಾಗ ಪ್ರಾಣಗಳನ್ನ ಕಳ್ಕೊಳ್ತಾರೆ. ಅದಕ್ಕೆ ಇವತ್ತು ಹೆಲ್ಮೆಟ್ ಕೊಡುವಂತ ಕಾರ್ಯಕ್ರಮವನ್ನ ವೆಂಕಟೇಶ್ ಕೃಷ್ಣಪ್ಪ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಬೆಂಬಲವಾಗಿರ್ತಕ್ಕಂಥವ್ರು ನಮ್ಮ ಶಾಸಕರು ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ಪ್ರತಿ ವಾರ. ಮತ್ತೆ ಇವತ್ತು ಮಾಲೂರು ಟೌನ್ ಅಲ್ಲಿ ಒಂದು RO plant, ಮತ್ತೆ ಇದೇ ಲಿಂಗಾಪುರದಲ್ಲೇ ಒಂದು RO plant, ಮತ್ತೆ ಬ್ಲಡ್ ಡೊನೇಷನ್ ರಕ್ತದಾನ ಶಿಬಿರ ಕೂಡ ಮಾಡಿದ್ದಾರೆ. ರಕ್ತದಾನ ಶಿಬಿರ ಅತ್ಯಂತ ಶ್ರೇಷ್ಠವಾದ ದಾನ, ಯಾಕಂದ್ರೆ ಪ್ರಾಣ ಉಳಿಸುವಂತ ಒಂದು ಕೆಲಸ ಅದು. ಅದರಿಂದ ರಕ್ತದಾನ ಶಿಬಿರ ಕೂಡ ಮಾಡಿದ್ದು ಬಹಳ ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ರಕ್ತದಾನ ಮಾಡಿದಂಥವ್ರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ, ವರ್ಷಕ್ಕೆ ಒಂದ್ಸಲಿ ಆರೋಗ್ಯವಾಗಿರ್ತಕ್ಕಂಥವ್ರು ರಕ್ತ ಕೊಟ್ಟರೆ ಏನೂ ಆಗೋದಿಲ್ಲ. ಬಹಳಷ್ಟು ಜನ ತಪ್ಪು ತಿಳ್ಕೊಳ್ತಾರೆ, ರಕ್ತ ಕೊಟ್ಬಿಟ್ರೆ ನಾವು ವೀಕ್ ಆಗ್ತೀವಿ ಅಂತ. ರಕ್ತ ದೇಹದಲ್ಲಿ ಉತ್ಪಾದನೆ ಆಗ್ತಾ ಇರುತ್ತೆ. ವರ್ಷಕ್ಕೊಂದ್ಸಲಿ ರಕ್ತ ಕೊಟ್ಟರೆ ಒಳ್ಳೆಯದು, ಬೇರೆಯವ್ರ ಪ್ರಾಣನೂ ಉಳಿಯುತ್ತೆ, ನಮಗೂ ಯಾವುದೇ ಸಮಸ್ಯೆಗಳು ಇರೋದಿಲ್ಲ ಅಂತೇಳಿ. ಅದೇ ರೀತಿ ಗೌಡ್ರು ಬಂದಾಗ ಒಂದು ಜಾತ್ರೆ ಕರ್ಕೊಂಡೋದ್ರು. ಅಲ್ಲಿ ಸುತ್ತಮುತ್ತಲು ದೇವಸ್ಥಾನದ ಜಾಗವನ್ನು ಕೆಲವರು ಅತಿಕ್ರಮ ಮಾಡಿಕೊಂಡಿದ್ರು. ಅದನ್ನು ಅತಿಕ್ರಮಣವನ್ನು ತಹಸೀಲ್ದಾರ್ ಅವರು ಅದನ್ನು ಇವರ ನಮ್ಮ ನಂಜೇಗೌಡರ ಮಾರ್ಗದರ್ಶನದಲ್ಲಿ ತೆಗೆಸಿದ್ದಾರೆ. ಅದಕ್ಕೆ ಕಾಂಪೌಂಡ್ ಹಾಕೋದಕ್ಕೂ ಕೂಡ ಹಣ ಕೇಳಿದ್ದಾರೆ. ಕಾಂಪೌಂಡ್ ಹಾಕೋದಕ್ಕೂ ಕೂಡ ಹಣ ಕೊಡ್ತೀವಿ ಅಂತೇಳಿ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ನಿಮ್ಮೆಲ್ಲರ ಪರವಾಗಿ ನಮ್ಮ ಕೃಷ್ಣಪ್ಪನವ್ರಿಗೆ ಇವ್ರು ಮಾಡ್ತಾ ಇರ್ತಕ್ಕಂಥ ಒಳ್ಳೆಯ ಕೆಲಸಕ್ಕೆ ಅಭಿನಂದನೆಗಳು ಹೇಳಿ ನಾನು ಮಾತು ಮುಗಿಸ್ತೇನೆ.